ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಕೊಪ್ಪಳ, ಅರಣ್ಯ ಇಲಾಖೆ ಕೊಪ್ಪಳ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಪ್ಪಳ, ರಾಷ್ಟ್ರೀಯ ಹವಾಮಾನ ಬದಲಾವಣೆ ಮತ್ತು ಮಾನವ ಆರೋಗ್ಯ ಕಾರ್ಯಕ್ರಮ ಕೊಪ್ಪಳ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಐದನೇ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಭೂಮಿ ಮರುಸ್ಥಾಪನೆ, ಮರುಭೂಮೀಕರಣ ಹಾಗೂ ಬರ ಸ್ಥಿತಿಸ್ಥಾಪಕತ್ವ ಎಂಬ ಘೋಷವಾಕ್ಯದೊಂದಿಗೆ ಹೆಚ್ಚು ಹೆಚ್ಚು ಜಾಗೃತಿಯನ್ನು ಮೂಡಿಸೋಣ. ಇಂದು ವಿಶ್ವ ಪರಿಸರ ದಿನ. ಹಸಿರೇ ಉಸಿರು, ಗಿಡ ಮರ ಬೆಳೆಸಿ. ಭೂಮಿ ಪರಿಸರ ಇರುವುದು ಮನುಷ್ಯನೊಬ್ಬನಿಗೆ ಅಲ್ಲ, ಪ್ರಾಣಿ ಪಕ್ಷಿಗಳನ್ನು ಬದುಕಲು ಬಿಡಿ. ನಮ್ಮ ಜೀವ ಜೀವನ ಪರಿಸರ ಇರುವವರೆಗೂ ಮಾತ್ರ ಎಂಬುದನ್ನು ಮರೆಯದಿರಿ. ನಿನಗೆ ಬೇಕಾದಂತೆ ಪರಿಸರವನ್ನು ಬದಲಿಸಬೇಡ, ಪರಿಸರ ತಕ್ಕಂತೆ ನೀನು ಬದಲಾಗು. ಪ್ರಕೃತಿಯ ಬಗ್ಗೆ ಕಾಳಜಿ ಇರದವರು ಬದುಕಿದ್ದು ಸತ್ತಂತೆ. ಪ್ರಕೃತಿಯನ್ನು ನಾಶ ಮಾಡುವುದು ನಮ್ಮ ವಿನಾಶಕ್ಕೆ ನಾವೇ ಮುನ್ನುಡಿ ಬರದಂತೆ. ಈ ಭೂಮಿಯನ್ನು ನಮ್ಮ ಮುಂದಿನ ಪೀಳಿಗೆಗಾಗಿ ಸಂರಕ್ಷಿಸೋಣ. ನಮ್ಮ ಭಾಗ್ಯ ನಮಗಿರುವುದೊಂದೇ ಭೂಮಿ, ಇದನ್ನು ಉಳಿಸಿಕೊಳ್ಳೋಣ. ಮಳೆಗಾಗಿ ಹೋಮ ಮಾಡುವ ಬದಲು ಮರಗಿಡಗಳನ್ನು ನೆಟ್ಟು ವನಮಹೋತ್ಸವ ಮಾಡೋಣ. ಸತ್ತವರ ಮೇಲೆ ಕಲ್ಲಿನ ಕಟ್ಟೆಯ ಕಟ್ಟಬೇಡ, ಗಿಡ ನೆಟ್ಟು ಪಾತಿಯ ಕಟ್ಟು. ಹೀಗೆ ಮಾಡಿದಲ್ಲಿ ಸತ್ತವರು ನಮ್ಮ ಕಣ್ಣ ಮುಂದೆ ಮರವಾಗಿ ನಮ್ಮ ಕಣ್ಮುಂದೆ ಇರುತ್ತಾರೆ, ಹಲವರಿಗೆ ನೆರಳನ್ನೂ ಕೊಡುತ್ತಾರೆ. ದಯವಿಟ್ಟು ಮರಗಳನ್ನು ಕಡಿಯದಿರಿ, ಗಿಡಗಳನ್ನು ನೆಡಿ. ಪ್ರಾಣಿ ಪಕ್ಷಿಗಳಿಗೆ ಇರಲು ಜಾಗವನ್ನು ಮಾಡಿಕೊಡಿ. ಮುಂದಿನ ದಿನಗಳಲ್ಲಿ ಮರಗಳನ್ನು ಕಡಿದಿದ್ದೇ ಆದರೆ ಈಗಾಗಲೇ ಮಳೆಯಿಲ್ಲ, ಬೆಳೆಯಿಲ್ಲ, ನೆರಳಿಲ್ಲ, ಅಂತರ್ಜಲ ಕುಗ್ಗಿ ಹೋಗಿದೆ. ಈಗಲಾದರೂ ಎಚ್ಚೆತ್ತುಕೊಳ್ಳೋಣ. ಕುಡಿಯಲು ಆಮ್ಲಜನಕದ ಕೊರತೆಯಾಗಬಹುದು. ಬನ್ನಿ, ಮರಗಿಡಗಳನ್ನು ಸಂರಕ್ಷಿಸೋಣ.
ಕಡಿಯಬೇಡ ಮರವ, ಕಡಿಯಬೇಡ ಮರವ, ಕಡಿಯಬೇಡ ಮರವ, ಕಡಿಯಬೇಡ ಮರವ. ಗೂಡು ಕಟ್ಟಿದ ಹಕ್ಕಿಯ ಕ್ರಂದನ ಕೇಳೆಯ, ಗೂಡು ಕಟ್ಟಿದ ಹಕ್ಕಿಯ ಕ್ರಂದನ ಕೇಳೆಯ. ಒಡೆಯಬೇಡ ಮನೆಯ, ಒಡೆಯಬೇಡ ಮನೆಯ, ಒಡೆಯಬೇಡ ಮನೆಯ, ಒಡೆಯಬೇಡ ಮನೆಯ, ಗೂಡು ಕಟ್ಟಿದ ಹಕ್ಕಿಯ ಆಕ್ರಂದನ ಕೇಳೆಯ, ಗೂಡು ಕಟ್ಟಿದ ಹಕ್ಕಿಯ ಆಕ್ರಂದನ ಕೇಳೆಯ. ಕಡಿಯಬೇಡ ಮನೆಯ, ಕಡಿಯಬೇಡ ಮನೆಯ.